Hello friends, good morning. ನಾನಿವತ್ತು ನನ್ನ ಡೇ routine, ಮಾರ್ನಿಂಗ್ ಇದು ಡೇ routine ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಯಾರೆಲ್ಲ ನಾನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ಓಕೆ ನೋಡಿ, ಬೆಳಿಗ್ಗೆ ಎದ್ದು ಸಿಕ್ಸ್ ಟು ನೈನ್ ನನ್ನ ನನ್ನ ಟೈಮ್ ಫುಲ್ ಬ್ಯುಸಿ ಶೆಡ್ಯೂಲ್ಡ್, ಟೈಮೇ ಸಾಕಾಗೋದಿಲ್ಲ ಆ ರೀತಿ. ಬೆಳಿಗ್ಗೆ ಎದ್ದದ್ದೊಂದು ಗೊತ್ತಿರುತ್ತೆ, ಮತ್ತು nine o'clock nine thirty ಹೇಗಾಗುತ್ತಂತ ಗೊತ್ತಾಗೋದಿಲ್ಲ. ಇವತ್ತು ನೀರು ದೋಸೆ ಮಾಡ್ತಾ ಇದ್ದೇನೆ ಮಕ್ಕಳಿಗೆ. ಮಕ್ಕಳಿಗೆ ಎಕ್ಸಾಮ್ ಆದ್ದರಿಂದ ಟಿಫಿನ್ ತಗೊಂಡೋಗ್ಲಿಕ್ಕಿಲ್ಲ, ಆದ್ದರಿಂದ ಖಾಲಿ ತಿಂಡಿ ಇದು ಈಗ ಅವಸರಕ್ಕೆ ತಿಂಡಿ ಮಾಡ್ತಾಯಿದ್ದೇನೆ. ತಿಂಡಿ ಮಾಡಿಬಿಟ್ಟು ಮಕ್ಕಳನ್ನು ಕಳಿಸಿದ ನಂತರ ಮತ್ತು ನಂದು ಬೇರೆ ಕೆಲಸ ಎಲ್ಲ ಸ್ಟಾರ್ಟ್ ಆಗುತ್ತೆ. ನೀರು ದೋಸೆ ಮಾಡಿ ಮಕ್ಕಳಿಗೆ ನನ್ನ ಯಜಮಾನರನ್ನು ಕಳಿಸ್ಬಿಟ್ಟು ಆಮೇಲೆ ಮತ್ತೆ ಕೆಲಸ ಸ್ಟಾರ್ಟ್ ಆಗುತ್ತೆ ಬೇರೆ ಎಲ್ಲ. ನೀರು ದೋಸೆ ಒಂದು ಅರ್ಧ ಗಂಟೆ ನಿಂತರೆ ನೀರು ದೋಸೆ ಕೆಲಸ ಆಗುತ್ತೆ, ಆದರೆ ಅದರ ಹತ್ರನೇ ಇರಬೇಕು, ಆಚೆ ಈಚೆ ಹೋಗೋಂಗಿಲ್ಲ. ನಿನ್ನೆ ಚಿಕನ್ ಸಾರು ಇದ್ದದ್ರಿಂದ ಆ ಚಿಕನ್ ಸಾರಿಗೆ ನೀರು ದೋಸೆ ಸೂಟ್ ಆಗುತ್ತೆ ಅಂತ ಇವತ್ತು ನೀರು ದೋಸೆ ಮಾಡಿದೆ. ಮಕ್ಕಳಿಗೆಲ್ಲ ತಿನ್ನಲಿಕ್ಕೆ ಕೊಟ್ಟು ಮಕ್ಕಳನ್ನೊಂದು ಕಾಲೇಜಿಗೆ ಕಳಿಸೋವರೆಗೆ ಅವರ ಹಿಂದೆ ಆಗುತ್ತೆ, ಮಕ್ಕಳ ಹಿಂದೆ ಆಗುತ್ತೆ. ಮತ್ತು ಈಗ ಮಕ್ಕಳ ತಿಂಡಿ ತಿಂದಾಯಿತು, ಮತ್ತು ಕಾಲೇಜಿಗೆ ಹೊರಡ್ತಾ ಇದ್ದಾರೆ, ಎಕ್ಸಾಮ್ ಟೈಮು. ಮಳೆ ಬರ್ತಾ ಉಂಟು, ರಾತ್ರಿಯಿಂದ ಒಳ್ಳೆ ಮಳೆ, ಈಗನೂ ಹನಿ ಹನಿ ಮಳೆ ಬರ್ತಾ ಉಂಟು. ಮಗಳದು ಸೆಕೆಂಡ್ ಇಯರ್ ಡಿಗ್ರಿಯಲ್ಲಿ ಹೋಗ್ತಾ ಇದ್ದಾಳೆ ಉಡುಪಿಗೆ. ನನ್ನ ಮಗ ಫಸ್ಟ್ ಪಿ ಯು ಕಟ್ಪಾಡಿ ತ್ರಿಷಾ ಕಾಲೇಜಿಗೆ ಹೋಗ್ತಾ ಇದ್ದಾನೆ. ಈಗ ನೋಡಿ, ಇಲ್ಲಿಂದ ನಂತರ ನನ್ನ ಸ್ಟಾರ್ಟ್ ಕೆಲಸ ನೋಡಿ. ಬೆಳಿಗ್ಗೆ ಮೀನು ಮಾಡುವಂತ, ಮೀನು ಸಾರು ಮಾಡುವಂತ ಮೀನಿಗೆ ಮಸಾಲೆ ರೆಡಿ ಮಾಡಿದೆ. ಅದಕ್ಕೆ ಕಾಯಿ, ತೆಂಗಿನಕಾಯಿ ಮಸಾಲೆ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ತೆಂಗಿನಕಾಯಿ ಅಂದರೆ ನಾನು ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಮತ್ತೆ ಗ್ರೈಂಡರಿಗೆ ಹಾಕೋದು. ಹನಿ ಹನಿ ಮಳೆ ಬರ್ತಾ ಉಂಟು, ವೆದರ್ ಒಳ್ಳೆದಿದೆ, ಕೂಲ್ ವೆದರ್ ಇದೆ ಇವತ್ತು. ಜೋರಂತನೂ ಇಲ್ಲ ಮಳೆ, ಹನಿ ಹನಿ ಮಳೆ. ರಾತ್ರಿ ಜೋರಿತ್ತು ಮಳೆ. ಅಲ್ಲಿ ಸ್ಲ್ಯಾಬ್ ಮೇಲೆ ನೀರು ನಿಂತದ್ದು ನೋಡಿದರೆ ಗೊತ್ತಾಗ್ಬೋದು ನಿಮಗೆ. ಈಗ ಹನಿ ಹನಿ ಬರ್ತಾ ಉಂಟು. ವೆದರ್ ಅಂತೂ ಒಳ್ಳೆದಿದೆ. ಈ ವೆದರಿಗೆ ಕಾಫಿ ಸಿಕ್ಕಿದರೆ ಒಳ್ಳೆಯದಾಗ್ತದಲ್ಲ, ಹಾಗೆ ಕಾಫಿ ಕುಡಿತಾ ಇದ್ದೇನೆ.
ಖಾಲಿ ಕಾಫಿ ಒಂದು ಕುಡಿದು ನಂತರ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಗ್ರೈಂಡರ್ ಕ್ಲೀನ್ ಮಾಡಿಕೊಂಡು, ಅಂದರೆ ನಾನು ತರಕಾರಿಗೆಲ್ಲ ಮಿಕ್ಸಿಯಲ್ಲೇ ಮಸಾಲೆ ಅರಿತೇನೆ. ಮೀನು ಚಿಕನಿಗೆಲ್ಲ ಚಿಕನ್ ಸಾರೆಲ್ಲ ಮಾಡೋದಾದರೆ ಗ್ರೈಂಡರಲ್ಲಿ ಮಾಡೋದು. ಅಂದರೆ ಅಪರೂಪಕ್ಕೆ ಗ್ರೈಂಡರ್ ಆನ್ ಮಾಡೋದು. ಇಲ್ಲಾಂದರೆ ತರಕಾರಿಗೆಲ್ಲ ಸ್ವಲ್ಪ ಮಸಾಲೆ ಅರೆದ್ರೂ ಸಾಕಾಗುತ್ತಲ್ಲ. ಇದಕ್ಕೆ ಅಂದರೆ ಒಳ್ಳೆ ಗ್ರೈಂಡ್ ಆಗಬೇಕಲ್ಲ ಮಸಾಲೆ. ಮೀನಿಗಂತೂ ಗ್ರೈಂಡರಲ್ಲೇ ಹಾಕೋದು. ನಾನು ಒಂದೆರಡು ಸಲಕ್ಕೆ ಬೇಕಾಗೋದಷ್ಟು ಬೇಕಾಗುವಷ್ಟು ಮಸಾಲೆ ಅರೆದಿಡ್ತೇನೆ, ಒಂದೆರಡು ದಿವಸ ಬಿಟ್ಟು ಮತ್ತೆ ಮಾಡಲಿಕ್ಕೆ. ಅಂದರೆ ಗ್ರೈಂಡರಿಗೆ ಒಂದು ಕಾಯಿಗಿಂತ ಕಡಿಮೆ ಹಾಕಿದರೂ ಆಗೋದಿಲ್ಲ, ಒಂದು ಒಂದೂವರೆ ಕಾಯಿಯಷ್ಟು ಹಾಕಿ ರುಬ್ಕೊಂಡಿರ್ತೇನೆ. ನನಗೆ ರಾತ್ರಿ ಪಾತ್ರೆ ತೊಳೆಯೋದಂದರೆ ತುಂಬ ಉದಾಸೀನ. ಅದನ್ನು ಬೆಳಿಗ್ಗೆಗೆ ಇಟ್ಟು ಬಿಡ್ತೇನೆ ನಾನು. ಬೆಳಿಗ್ಗೆ ನನಗೆ ಪಾತ್ರೆ ತೊಳೆಯೋದಂದರೆ ತುಂಬ ಖುಷಿ, ರಾತ್ರಿ ಉದಾಸೀನ ಆಗೋದು. ಅದು ರಾಶಿ ಪಾತ್ರೆ ಇರಬೇಕಾಗ ಖುಷಿ ಆಗುತ್ತೆ. ಈಗ ಬೆಳಿಗ್ಗೆ ನಾನು ನೆಕ್ಸ್ಟ್ ನಾನು ನೋಡಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಮಾಡ್ಕೊಂಡಿದ್ದೇನೆ. ಅಂದರೆ ನನಗೆ ಎಕ್ಸ್ಟ್ರಾ ಕೆಲಸ ಅಂದರೆ ಬೆಳಿಗ್ಗೆ ಈಗ ಮೀನು ಮಾಡಲಿಕ್ಕಿದೆ ಅಲ್ಲ, ಅದೊಂದು ಅರ್ಧ ಗಂಟೆ ಟೈಮ್ ಹಿಡಿಯುತ್ತಲ್ಲ ಮೀನು ಮಾಡಲಿಕ್ಕೆ. ಇದು ಸ್ವಲ್ಪ ಈಸಿ ಮೀನು ಮಾಡಲಿಕ್ಕೂ ಕ್ಲೀನ್ ಮಾಡಲಿಕ್ಕೂ ಈಸಿಯಾಗಿರುತ್ತೆ. ಕೊಂತಿ ಮೀನು ಅಷ್ಟೇನು ಕಷ್ಟದ ಕೆಲಸ ಅಲ್ಲ. ಹಾಗೆ ಕ್ಲೀನ್ ಮಾಡಿಕೊಂಡು ಒಳಗಿದ್ದು ಕ್ಲೀನ್ ಮಾಡಿಕೊಂಡು ಅಡುಗೆ ರೂಮೆಲ್ಲ ನಂತರ ಹೊರಗಡೆ ಮೀನು ಮಾಡ್ಲಿಕ್ಕೆ ಹೋಗಬೇಕೀಗ. ಅದಕ್ಕಿಂತ ಮೊದಲು ಈಗ ಐಸ್ ಬಿಡಲಿಲ್ಲ ಮೀನಿದ್ದು. ಮೀನು ಐಸ್ ಬಿಡುವವರೆಗೆ ಕಾಯ್ತಾ ಇದ್ದೇನೆ. ಎದ್ದ ಕೂಡಲೇ ಹೊರಗಿಟ್ಟಿದ್ದೇನೆ ತೆಗೆದು ಆರು ಗಂಟೆಗೆ.
ಎಕ್ಸಾಮ್ ಟೈಮ್ ಅಲ್ಲ ಅಂದರೆ ಈ ಕೆಲಸ ಎಲ್ಲ ನನಗೆ ಮಗಳು ಮಕ್ಕಳು ಮಾಡಿಕೊಡ್ತಾರೆ. ಗುಡಿಸೋದು, ಒರೆಸೋದು, ಮತ್ತು ಟಾಯ್ಲೆಟ್ ಕ್ಲೀನ್ ಮಾಡೋದು, ಬೇಸಿನ್ ಕ್ಲೀನ್ ಮಾಡೋದು ಎಲ್ಲ ಅವರು ಹೆಲ್ಪ್ ಮಾಡ್ತಾರೆ. ಆದರೆ ಈಗ ಅವ್ರ ಎಕ್ಸಾಮ್ ಟೈಮ್ ಆದ್ದರಿಂದ ಅವ್ರಿಗೆ ಆ ಕೆಲಸ ಎಲ್ಲ ಕೊಡ್ತಾಯಿಲ್ಲ. ಅದೀಗ ನಾನೇ ಮಾಡ್ತೇನೆ, ಇಲ್ಲಾಂದರೆ ಅವ್ರು ಮಾಡಿ ಕೊಡ್ತಾರೆ ನನಗೆ. ಆ ಕೆಲಸ ಒಂದು ನನಗೆ ಇರೋದಿಲ್ಲ. ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ದೊಡ್ಡವರು ಆಗಿದ್ದಾರಲ್ಲ, ಹೆಲ್ಪ್ ಮಾಡ್ತಾರೆ ನನಗೆ. ಮತ್ತು ಈಗ ಎಕ್ಸಾಮ್ ಟೈಮ್ ಆದ ಅದಕ್ಕೆ ಎಲ್ಲ ಬೆಡ್ಶೀಟೂ ಅಷ್ಟೇ, ಅದೆಲ್ಲ ಏನು ಮುಟ್ಲಿಕ್ಕೆ ಹೋಗೋದಿಲ್ಲ. ಎದ್ದು ಓದ್ತಾರೆ ಮತ್ತು ಅವ್ರು ರೆಡಿಯಾಗಿ ಹೋಗೋದಂದರೆ ಸೆವೆನ್ ತರ್ಟಿಗೆ ಮನೆಯಿಂದ ಹೊರಡ್ತಾರೆ. ಆದ್ದರಿಂದ ಅವ್ರಿಗೆ ಕಷ್ಟ ಕೊಡೋದಿಲ್ಲ ಎಕ್ಸಾಮ್ ಟೈಮಲ್ಲಿ. ಬೇರೆ ಟೈಮಲ್ಲಿ ಎಲ್ಲ ಕೆಲಸ ಮಾಡಿಬಿಟ್ಟೆ ಹೋಗ್ತಾರೆ, ಸ್ವಲ್ಪ ಹೆಲ್ಪ್ ಮಾಡ್ತಾರೆ ನನಗೆ. ಮಕ್ಕಳ ರೂಮು ಕ್ಲೀನೇ ಇದೆ, ಬೆಡ್ಡೆಲ್ಲ ಬೆಡ್ಶೀಟೆಲ್ಲ ಅವರೇ ಮಡಚಿಟ್ಟಿದ್ರು, ಆದರೂ ಒಂದು ಸೆಟ್ ಮಾಡಿಟ್ಟದಷ್ಟೇ ನಾನು. ಬಟ್ಟೆ ಒಂದು ವಾಶಿಗೆ ಹಾಕಬೇಕು. ವಾಶಿಗೆ ಹಾಕಿಟ್ಟರೆ ಮಧ್ಯಾಹ್ನ ಬಂದು ಡ್ರೈ ಮಾಡಿ ಒಣಗಿಕ್ಲಾಕತ್ತೆ. ಈಗ ಸ್ವಲ್ಪ ವೆದರು ಕೂಲ್ ಇದೆ ಅಲ್ಲ, ಮಳೆ ಬರುವ ಇದ್ದಿದ್ರೆ ಈಗ ಹಾಕಲಿಕ್ಕೂ ಆಗೋದಿಲ್ಲ. ಅಂದರೆ ನೈನ್ ತರ್ಟಿ ಒಳಗೆ ನನಗೆ ಹೋಗಾಗಿ ಹೋಗಿ ಆಗಬೇಕು. ಹಾಗೆ ಮಧ್ಯಾಹ್ನ ನಂತರ ಒಣಗಲಿಕ್ಕೆ ಹಾಕಿ ಸಂಜೆ ಅಷ್ಟೊತ್ತಿಗೆ ಒಣಗುತ್ತೆ ಬಟ್ಟೆ.
ನಾನು ಅನ್ನನ ಗ್ಯಾಸಲ್ಲೇ ಮಾಡ್ತೀನಿ, ಚೈನಾ ಪಾಟಲ್ಲಿ. ನೀರು ಸರಿಯಾಗಿ ಬಿಸಿಯಾದ ನಂತರ ಅಕ್ಕಿ ತೊಳೆದು ಹಾಕಿದರೆ ಒಂದು ಹತ್ತು ನಿಮಿಷಕ್ಕೆ ಕುದಿ ಬರುತ್ತೆ ಅನ್ನ. ಹತ್ತು ನಿಮಿಷದ ಸಾಕಾಗುತ್ತೆ. ಆಗಲೇ ತೆಗೆದು ಚೈನಾ ಪಾಟಲ್ಲಿಟ್ಟರೆ ಒಂದೊಂದೂವರೆ ಗಂಟೆ ಬಿಟ್ಟು ಅನ್ನ ಒಳ್ಳೆ ಬೆಂದಿರುತ್ತೆ. ನಾನು ಬೆಳಿಗ್ಗೆ ಇಟ್ಟು ಹೋದರೆ ಮಧ್ಯಾಹ್ನಕ್ಕೆ ಅನ್ನ ಬೆಂದಿರುತ್ತೆ. ಮತ್ತೆ ಬಸ್ಸಾಕ್ತೇನೆ. ಈಗ ಮೀನು ಮಾಡೋದೇ ದೊಡ್ಡ ಕೆಲಸ. ಆದರೆ ಇದು ಈಸಿ ಇದೆ ಮೀನು ಮಾಡಲಿಕ್ಕೆ. ಅಂದರೆ ಕೊಂತೆ ಮೀನು ಮಾಡ್ತಾಯಿದ್ದೇನೆ ಈಗ, ಸಾರು ಮತ್ತು ಫ್ರೈಗೆ. ನನಗಂದರೆ ಮಧ್ಯಾಹ್ನ ಬಂದು ಮಾಡೋದು ಆಗೋದಿಲ್ಲ, ಅಂದರೆ ಲೇಟು ಆಗುತ್ತೆ, ಒಂದು ಒಂದೂವರೆ ಆಗುತ್ತೆ ಮಧ್ಯಾಹ್ನ ಮನೆಗೆ ರೀಚ್ ಆಗಬೇಕಾದ್ರೆ. ಆದ್ದರಿಂದ ಮೀನು ಮೀನು ಸಾರೆಲ್ಲ ಮಾಡೋದಾದರೆ ಮಧ್ಯಾಹ್ನನೇ ಮಾಡಬೇಕು. ಮಸಾಲೆ ಅರ್ದಿಟ್ಟಿದ್ದೇನೆ. ಮೀನು ಮಾಡೋಷ್ಟೊತ್ತಿಗೆ ಅಲ್ಲಿ ಮಸಾಲೆನೂ ಮಸಾಲೆನೂ ರೆಡಿಯಾಗಿರುತ್ತೆ. ಸಾರು ಕುದಿಲಿಕ್ಕಿಟ್ಟೆ, ಹಾಗೆ ಹಸಿವು ಸ್ಟಾರ್ಟ್ ಆಯಿತು. ಈಗ ನಾನು ಒಬ್ಬಳೇ ಕೂತ್ಕೊಂಡು ನೀರು ಜಾಸ್ತಿ ನೀರು ದೋಸೆ ಜೊತೆ ಕೋಳಿ ಸಾರಿತ್ತು.
ನನ್ನ ಹೊಟ್ಟೆ ತುಂಬಿದ ನಂತರ ಇನ್ನಿಬ್ಬರು ಮೆಂಬರ್ಸ್ ಇದ್ದಾರೆ ನಮ್ಮ ಮನೆಯಲ್ಲಿ, ಬಂಟಿ ಬಬ್ಲಿ ಅಂತ. ಹಾಗೆ ಅವರಿಗೆ ನೀರು ಮತ್ತು ಅವ್ರದ್ದು ಫುಡ್ ಇಟ್ಟು ನಂತರ ನನ್ನ ಕೆಲಸ ಮುಂದುವರಿಸ್ತಾ ಇದ್ದೇನೆ. ನೋಡಿ, ಇನ್ನೊಂದು ಖುಷಿ ವಿಷ ವಿಷಯ ವಿಷಯ ನೋಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾನು ಎರಡು ಹೆಣ್ಣು ಅಂತ ಅಂದ್ಕೊಂಡಿದ್ದೆ. ಈಗ ನೋಡಿ ಒಂದು ಗಂಡು ಒಂದು ಹೆಣ್ಣು ಅಂತ ಕನ್ಫರ್ಮ್ ಆಗಿದೆ. ಯಾಕಂದರೆ ಒಂದು ಮೊಟ್ಟೆ ಇಟ್ಟಿದೆ, ಬಬ್ಲಿ ಒಂದು ಮೊಟ್ಟೆ ಇಟ್ಟಿದ್ದಾಳೆ ನೋಡಿ. ಅದರಿಂದ ಕನ್ಫರ್ಮ್ ಆಯಿತು ಒಂದು ಗಂಡು ಮತ್ತೊಂದು ಹೆಣ್ಣು ಅಂತ. ಗುಡ್ ನ್ಯೂಸ್ ಅಲ್ವಾ ಅದು? ಅಲ್ಲಿ ನಾನು ಹೊರಗಡೆ ಕೆಲಸ ಆಗ್ಬೇಕಾದ್ರೆ ನೋಡಿ ಇಲ್ಲಿ ಮಸಾಲೆ ಚೆಲ್ಲಿ ಹೋಗಿತ್ತು. ಹಾಗಾಗುತ್ತಲ್ಲ ಒಮ್ಮೊಮ್ಮೆ. ಮತ್ತು ಅದು ಎರಡನೇ ಸಲ ಕ್ಲೀನ್ ಮಾಡೋ ಕೆಲಸ ಆಯ್ತು ನನಗೆ. ಹಾಗೆ ಈಗ ಕುದೀತಾ ಬಂದಿದೆ ಮೀನು ಸಾರು. ಈಗ ಅದಕ್ಕೆ ಕಟ್ ಮಾಡಿ ಕ್ಲೀನ್ ಮಾಡಿದಂಥ ಮೀನು ಮಿಕ್ಸ್ ಮಾಡ್ತಾ ಇದ್ದೇನೆ. ಅಲ್ಲಿಗೆ ಅಡುಗೆ ಮನೆ ಕೆಲಸ ಮುಗೀತದೆ ನಂದು. ಹಾಗೆ ಮಸಾಲೆ ಮ ಫ್ರೈ ಮಸಾಲೆ ಮಾಡಲಿಕ್ಕಿದೆ. ಹಾಗೆ ಫ್ರೈನು ಮಸಾಲೆನೂ ಆಯಿತು. ಅದನ್ನೀಗ ಫ್ರಿಜ್ಜಲ್ಲಿಟ್ಟು ಹೋಗಬೇಕು ಮಧ್ಯಾಹ್ನಕ್ಕೆ. ನಿಮಗೆ ನನ್ನ ಡೇ routine ಇಷ್ಟ ಆದರೆ ಕಮೆಂಟ್ ಮಾಡಿ ಆಯಿತಾ? ಕಮೆಂಟ್ ಮಾಡಿ ಹೇಳಿ ನನ್ನ ಡೇ ಡೇ routine ಹೇಗಾಗಿದೆ ಅಂತ. Thank you. ಇಲ್ಲಿಗೆ ಅಡುಗೆ ಮನೆಯದು ಕೆಲಸ ಮುಗೀತು. ಇನ್ನು ನಾನು ರೆಡಿಯಾಗೋ ಹೋಗೋ ಕೆಲಸ. ಒಂಬತ್ತುವರೆ ಆಯಿತು. ಇನ್ನು ನಿಲ್ಲುವಂಗಿಲ್ಲ, ಹೋಗಲೇಬೇಕು, ಡ್ಯೂಟಿ ಟೈಮ್.
ಕಾಲು ಬಂದಿತ್ತು, ಕಸ್ಟಮರ್ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹಾಗೆ ಹೋಗ್ತಾ ಇದ್ದೇನೆ. ಒಂದು ಹತ್ತು ನಿಮಿಷದಲ್ಲಿ ನಮ್ಮ ಅಂಗಡಿ ಶಾಪಿಗೆ, ಪಾರ್ಲರಿಗೆ ರೀಚ್ ಆಗ್ತೇನೆ ನಾನು. ಇದು ನನ್ನ daily routine. ವಿಡಿಯೋ ನಿಮಗೆ ಹೇಗಾಯಿತು ಹೇಳಿ ಕಮೆಂಟಲ್ಲಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ ಯಾರು ಸಬ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಹೀಗೆ ಒಳ್ಳೊಳ್ಳೆ ವಿಡಿಯೋ ಹಾಕ್ತಾ ಇರ್ತೇನೆ ಮತ್ತು ಲೈವು ಮಾಡ್ತಾ ಇದ್ದೇನೆ. ನಿಮಗೆಲ್ಲ ಸಪೋರ್ಟ್ ತುಂಬ ಬೇಕು. ಈಗ ಮನೆಯಿಂದ ನಮಗೆ ಅಂಗಡಿಗೆ ನಾಲ್ಕು ಕಿಲೋಮೀಟರ್ ಇದೆ. Okay, thank you for watching my video. Bye, take care.